ಗೈಸ್, Breakup ಆದಮೇಲೆ ಹುಡುಗಿಯರಿಗೆ ತಕ್ಷಣ ನೋವಾಗುತ್ತಾ ಅಥವಾ ಸಮಯ ಕಳೆದ ಮೇಲೆ ನೋವಾಗುತ್ತಾ? ಈ ಪ್ರಶ್ನೆ ಬಹಳ ಜನರ ಮನಸ್ಸಲ್ಲೇ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ Breakup ನಂತರ ಹುಡುಗಿಯರಿಗೆ ಮನಸ್ಥಿತಿ ಹೇಗೆ ಬದಲಾಗುತ್ತೆ, ಯಾವ ಸಮಯದಲ್ಲಿ ಅವರಿಗೆ ನಿಜವಾಗಿಯೂ Fark ಆಗುತ್ತೆ ಅನ್ನೋದನ್ನು ಸೈಕಾಲಜಿ ಪಾಯಿಂಟ್ ಆಫ್ ವ್ಯೂನಲ್ಲಿ ತಿಳಿಯೋಣ. Breakup ಆದ ತಕ್ಷಣ ಸ್ವಲ್ಪ ರಿಲೀಫ್ ಸ್ಟೇಜ್ಗೆ ಹೋಗ್ತಾರೆ. ಅಂದರೆ ಬಹುತೇಕ ಹುಡುಗಿಯರು Breakup ಆದ ತಕ್ಷಣ ಅಷ್ಟೊಂದು ದುಃಖ ತೋರಿಸಲ್ಲ, ಒತ್ತಡ ಕಮ್ಮಿ ಆಯಿತು ಅಂದ್ಕೊಳ್ತಾರೆ, ಮೈಂಡ್ ಪೀಸ್ಫುಲ್ ಆಗಿದೆ ಅನ್ನುವಂಥ ಒಂದು ಫೀಲಿಂಗ್ಗೆ ಬರ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ ರಿಲೇಷನ್ಶಿಪ್ನಲ್ಲಿ ಅಡ್ಜಸ್ಟ್ ಮಾಡೋದು, ಕಂಪ್ರಮೈಸ್ ಮಾಡೋದು, ಎಮೋಷ್ನಲ್ ಪ್ರೆಷರ್ ತಾಳೋದು ಹುಡುಗಿಯರಲ್ಲಿ ಜಾಸ್ತಿ ಇರುತ್ತೆ. ಆದ್ದರಿಂದ Breakup ಆದ ತಕ್ಷಣ ಅವರು ಸ್ಟ್ರಾಂಗ್ ಆಗಿರೋ ಹಾಗೆ ಕಾಣ್ತಾರೆ. ಇನ್ನು ಫ್ರೆಂಡ್ಸ್ ಆ್ಯಂಡ್ ಡಿಸ್ಟ್ರಾಕ್ಷನ್ ಫೇಸ್ ಆಗಿರುತ್ತೆ. ಅಂದರೆ Breakup ಆದಮೇಲೆ ಹುಡುಗಿಯರು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಆಗ್ತಾರೆ, ಸ್ಮೈಲಿಂಗ್ ಫೋಟೋಸ್ ಅಪ್ಲೋಡ್ ಮಾಡ್ತಾರೆ. ಈ ಸ್ಟೇಜ್ನಲ್ಲಿ ಅವರು ತಮ್ಮ ನೋವನ್ನು ಹೈಡ್ ಮಾಡ್ತಾರೆ, ತಮ್ಮನ್ನೇ ತಾವು ಕನ್ವಿನ್ಸ್ ಮಾಡ್ಕೊಳ್ತಾರೆ, ನಾನು ಫೈನ್ ಆಗಿದ್ದೀನಿ ಅಂತ. ಆದರೆ ಇದು ಟೆಂಪ್ರರಿ ಡಿಸ್ಟ್ರಾಕ್ಷನ್ ಮಾತ್ರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡಿದರೆ ರಿಯಲ್ Fark ಸ್ಟಾರ್ಟ್ ಆಗೋ ಸಮಯ ಬಂದಿರುತ್ತೆ. ನಿಜವಾದ Fark ಶುರು ಆಗೋದು Breakup ಆದ ಒಂದರಿಂದ ಮೂರು ತಿಂಗಳುಗಳ ನಂತರ. ಈ ಸಮಯದಲ್ಲಿ ಮೆಸೇಜ್ ಬರೋದಿಲ್ಲ, ಕಾಲ್ಸ್ ಬರೋದಿಲ್ಲ, ಗುಡ್ ಮಾರ್ನಿಂಗ್ ಅಥವಾ ಗುಡ್ ನೈಟ್ ಮೆಸೇಜ್ಗಳಂತೂ ಬರೋದಿಲ್ಲ. ಅಷ್ಟರಲ್ಲಿ ಸೈಲೆನ್ಸ್ ಲೌಡ್ ಆಗಿರುತ್ತೆ. ಅವಳು ಒಬ್ಬಳೇ ಇದ್ದಾಗ ರಾತ್ರಿ ಸಮಯದಲ್ಲಿ ಓಲ್ಡ್ ಮೆಮೊರೀಸ್ ತಾನೇ ತಾನಾಗಿ ನೆನಪಾಗ್ತವೆ. ಅಲ್ಲಿ ಎಮೋಷ್ನಲ್ ಪೇನ್ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಹಿಟ್ ಸ್ಟೇಜ್ ಆಗಿರುತ್ತೆ. ಹುಡುಗಿಯರು ರಿಲೇಷನ್ಶಿಪ್ನಲ್ಲಿ ಎಮೋಷ್ನಲಿ ಡೀಪ್ ಕನೆಕ್ಟ್ ಆಗಿರ್ತಾರೆ. Breakup ಆದಮೇಲೆ ಸ್ಲೋ ಆಗಿ ಅರ್ಥ ಆಗುತ್ತೆ, ಅವನು ನನ್ನ ಲೈಫ್ನ ಭಾಗ ಆಗಿದ್ದ, ನಾನು ಅವನಿಗೆ ಅಡ್ಜಸ್ಟ್ ಆಗಿದ್ದೆ. ಈ ಸ್ಟೇಜ್ನಲ್ಲಿ ಅವರಿಗೆ ಅಳು ಬರುತ್ತೆ, ರಿಗ್ರೆಟ್ ಫೀಲಿಂಗ್ ಬರುತ್ತೆ, ಇನ್ನೊಮ್ಮೆ ಟ್ರೈ ಮಾಡಿದರೆ ಅನ್ನೋ ಥಾಟ್ ಬರುತ್ತೆ. ಇದೇ ಸ್ಟೇಜ್ನಲ್ಲಿ ಹುಡುಗಿಗೆ Breakup ನಿಜವಾಗಿಯೂ Fark ಬೀಳತ್ತೆ ಗೈಸ್. ಇನ್ನು ಸೆಲ್ಫ್ ಕ್ವಶನಿಂಗ್ ಸ್ಟೇಜ್ ಆಗಿರುತ್ತೆ. ಈ ಸಮಯದಲ್ಲಿ ಹುಡುಗಿ ತನ್ನನ್ನೇ ಪ್ರಶ್ನೆ ಮಾಡ್ಕೊಳ್ತಾಳೆ, ನಾನು ತಪ್ಪು ಮಾಡಿದ್ನಾ, ನಾನು ಹೆಚ್ಚು ಕೇರ್ ಮಾಡಬೇಕಿತ್ತ, ನಾನು ಚೇಂಜ್ ಆಗಬೇಕಿತ್ತ? ಈ ಕ್ವಶನ್ಸ್ ಅವಳ ಮ್ಯಾಚುರಿಟಿಯನ್ನು, ಎಮೋಷನಲ್ ಡೆಪ್ತನ್ನು ತೋರಿಸುತ್ತೆ. ಕೊನೆಯದಾಗಿ ಹೀಲಿಂಗ್ ಮತ್ತು ಅಕ್ಸೆಪ್ಟೆನ್ಸ್ ಸ್ಟೇಜ್ ಆಗಿರುತ್ತೆ. ಸಮಯ ಕಳೆದಂತೆ ಹುಡುಗಿ ರಿಯಾಲಿಟಿ ಅಕ್ಸೆಪ್ಟ್ ಮಾಡ್ಕೊಳ್ತಾಳೆ. ಅವಳು ಕಲಿಯುತ್ತಾಳೆ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆನ್ಸ್ ಎಷ್ಟು ಅಂತ ಹೇಳಿ, ಎಮೋಷ್ನಲ್ ಬೌಂಡ್ರೀಸ್ಗಳನ್ನು ಮತ್ತು ಸ್ಟ್ರಾಂಗ್ ಆಗಿ ಒಬ್ಬಳೇ ನಿಲ್ಲೋದನ್ನು. ಈ ಸ್ಟೇಜ್ನಲ್ಲಿ ಅವಳು ನೋವಿನಿಂದ ಹೊರಬರ್ತಾಳೆ, ಆದರೆ ಮೆಮೊರೀಸ್ ಮಾತ್ರ ಹಾಗೆ ಇರುತ್ತೆ. Breakup ಆದಮೇಲೆ ಹುಡುಗಿಯರಿಗೆ Fark ತಕ್ಷಣ ಅಲ್ಲ, ಸಮಯ ಕಳೆದ ಮೇಲೆ ಆಗುತ್ತೆ. ಅವರು ಔಟ್ವರ್ಡ್ ಸ್ಟ್ರಾಂಗ್ ಆಗಿ ಕಾಣಬಹುದು, ಆದರೆ ಇನ್ವರ್ಡ್ ಆಗಿ ಅವರು ಸೈಲೆನ್ಸ್ನಲ್ಲಿ ಫೈಟ್ ಮಾಡ್ತಾ ಇರ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳೋದೇ ಮ್ಯಾಚುರಿಟಿ ಆಗಿರುತ್ತೆ. ಗೈಸ್, ರಿಲೇಷನ್ಶಿಪ್ ಅಂದರೆ ರೆಸ್ಪೆಕ್ಟ್, ಅಂಡರ್ಸ್ಟ್ಯಾಂಡಿಂಗ್, ಕೇರ್ ಇವೆಲ್ಲವೂ ಆಗಿರುತ್ತೆ. ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು ಒಳ್ಳೆಯ ಇನ್ಫಾರ್ಮೇಷನ್ದೊಂದಿಗೆ ಸಿಗುವ. ಧನ್ಯವಾದಗಳು.